Hello all, ಎಲ್ರಿಗೂ ನಮಸ್ಕಾರ. Welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ, ತುಂಬ ದಿನ ಆದಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ vlog. ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ಕಮೆಂಟ್ ಮಾಡಿದರು, ಅಕ್ಕ delivery ಆಯಿತಾ, delivery ವ್ಲಾಗ್ನ ಶೇರ್ ಮಾಡಿ ಅಂತ. ನನಗೆ ನಾನು delivery ವ್ಲಾಗ್ನ ಯಾವುದೇ ವೀಡಿಯೋಸ್ನು ಶೂಟ್ ಮಾಡಿಲ್ಲ. ನಾನು ತುಂಬಾ ರೆಸ್ಟಲ್ಲಿದ್ದೆ. ಅದು ಬೇರೆ hospital ಲ್ಲಿ ಮೊಬೈಲ್ ಯೂಸ್ ಮಾಡೋ ಥರ ಇರಲಿಲ್ಲ. ಅದಕ್ಕೋಸ್ಕರ ನಾನು ಯಾವುದೇ ವೀಡಿಯೋಸ್ನು ಶೂಟ್ ಮಾಡಿಲ್ಲ. ಕೇಳ್ತಾಯಿದ್ರು ಮೆಸೇಜೆಲ್ಲ ಮಾಡಿ, ಅದಕ್ಕೋಸ್ಕರ ಇವತ್ತು ವ್ಲಾಗ್ನ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಭಾನುವಾರ ಅವತ್ತು ಐದನೇ ತಾರೀಕು ಚೆಕಪ್ಗೆ ಅಂತ ಹೋಗಿದ್ದೆ. ಆಮೇಲೆ ಸ್ಕ್ಯಾನಿಂಗು, ಬ್ಲಡ್ ಚೆಕಪ್ ಎಲ್ಲ ಬರ್ಕೊಟ್ಟಿದ್ರು. ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ದೆ. ಆಮೇಲೆ ಮಗು ಡ್ರಾಪ್ ಆಗಿದೆ, ಕೆಳಗಡೆ ಜಾರಿದೆ ಅಂತ ಗೊತ್ತಾಯಿತು. ಆಮೇಲೆ ಮಗು ಕೆಳಗಡೆ ಬಂದಿದೆ ಅಂತ ಹೇಳಿದ್ರು. ಸರ್ವಿಕ್ಸ್ ಕೂಡ ಓಪನ್ ಆಗಿದೆ, ಯಾವಾಗ ಬೇಕಾದರೂ delivery ಆಗ್ಬೋದು ಅಂತ ಹೇಳಿದ್ರು ಡಾಕ್ಟರು. ಆಮೇಲೆ ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿದ್ವಿ. ಮತ್ತು ಡಾಕ್ಟರು ಹೇಳಿದ್ರು ನಾಳೆನೇ ಬಂದು ಅಡ್ಮಿಂಟ್ ಆಗೋಗು, ನಾಳೆನೇ delivery ಮಾಡಿಬಿಡ್ತೀನಿ ಅಂತ ಹೇಳಿದ್ರು. ಸುಮ್ಮನೆ ರಿಸ್ಕ್ ತಗೊಳೋದು ಬೇಡ, ಹೇಗಿದ್ರೂ ಆಪ್ರೇಷನ್ ಆಗಬೇಕು, ಅದಕ್ಕೋಸ್ಕರ ಮಾಡಿಬಿಡ್ತೀನಿ. ಫಸ್ಟು ನನಗೆ ಸಿಸರಿಯನ್ ಆಗಿರೋದ್ರಿಂದ ಮತ್ತೆ ಈ ಸಲನೂ ಸಿಸರಿಯನ್ ಮಾಡಿ ಮಗುನ ತೆಗೆದು ಹಾಗೆ ಆಪ್ರೇಷನ್ ಮಾಡಿಬಿಡ್ತೀನಿ ಅಂತ ಹೇಳಿದ್ರು. ಮಗು ಕೂಡ ತುಂಬಾ ಹೆಲ್ದಿಯಾಗಿದೆ, ವೆಯ್ಟ್ ಕೂಡ ತುಂಬಾ ಚೆನ್ನಾಗಿದೆ, ಎಲ್ಲನೂ ನಾರ್ಮಲ್ ಇದೆ. ಅದಕ್ಕೋಸ್ಕರ ರಿಸ್ಕ್ ತಗೊಳೋದು ಬೇಡ. ಆಮೇಲೆ ವಾಟರ್ ಬ್ರೇಕ್ ಆಗೋದು ಮತ್ತು ಸರ್ವಿಕ್ಸ್ ಎಲ್ಲ ಓಪನ್ ಆಗಿರೋದ್ರಿಂದ ವಾಟರ್ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾಳೆನೇ ಅಡ್ಮಿಂಟ್ ಆಗಬೇಕು ಅಂತ ಹೇಳಿದ್ರು ಸೋಮವಾರ. ಆಮೇಲೆ ಡಾಕ್ಟರ್ನ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಆಮೇಲೆ ಬುಧವಾರ ಮಾಡಿಸ್ಕೋತೀನಿ ಅಂತ ಹೇಳಿದ್ವಿ. ಅದು ಬೇರೆ ಅಮ್ಮ ಬೇರೆ ಬಂದಿರಲಿಲ್ಲ ಇನ್ನು, ಅದಕ್ಕೋಸ್ಕರ ನಾನು ಬುಧವಾರ ಮಾಡಿಸ್ಕೋತೀನಿ ಅಂತ ಹೇಳಿದೆ. ಬುಧವಾರ ಮಾಡಿಸ್ಕೋತೀನಿ ಅಂತ ಹೇಳಿದೆ ಡಾಕ್ಟರ್ಗೆ. ಆಮೇಲೆ ಓಕೆ ಅಂತ ಹೇಳಿದ್ರು. ಆಮೇಲೆ ಒಂದಿನ ಇದ್ದಂಗೆ ಅಂದರೆ ಮಂಗಳವಾರ ಹೋಗ್ವಿ. ಆಮೇಲೆ ಮಂಗಳವಾರ ಬರಬೇಕು, ಒಂದಿನ ಮುಂಚೆನೇ ಬಂದು ಅಡ್ಮಿಷನ್ ಎಲ್ಲ ಮಾಡಿಸ್ಬಿಟ್ಟು ಹೋಗಬೇಕು ಅಂತ ಹೇಳಿದ್ರು. ಮತ್ತು ಮಂಗಳವಾರ ಹೋಗಿ ಮತ್ತೆ ಬ್ಲಡ್ ಚೆಕಪ್ಪು ಎಲ್ಲ ಮಾಡಿದ್ರು. ಮತ್ತು ಎಲ್ಲ ಮಾಡಿಸ್ಕೊಂಡು ಡಾಕ್ಟರ್ ಹತ್ರ ಎಲ್ಲ ಮಾತಾಡಿಕೊಂಡು ಅಡ್ಮಿಷನ್ ಮಾಡಿಸ್ಬಿಟ್ಟು ಬಂದ್ವಿ. ಆಮೇಲೆ ಬುಧವಾರ ಬೆಳಗ್ಗೆ ಏಳನೇ ತಾರೀಕು ಬುಧವಾರ ಬೆಳಗ್ಗೆ ಎಂಟೂವರೆಗೆಲ್ಲ ಹೋಗಿದ್ವಿ hospital ಗೆ. ಡಾಕ್ಟರು ಹೇಳಿದರು ಮುಂಚೆನೇ ಏನು ತಿನ್ನಬಾರ್ದು, ಹನ್ನೆರಡು ಗಂಟೆ ಮೇಲೆ ಒಂದು ಗ್ಲಾಸ್ ನೀರು ಕೂಡ ಕುಡಿಬಾರ್ದು ನೈಟು ಅಂತ ಹೇಳಿದರು. ಅದೇ ಪ್ರಕಾರ ಇದ್ದೆ ನಾನು. ನಾನ್ ವೆಜ್ಜು, ಚಪಾತಿ, ಏನು ಮುದ್ದೆ, ಗಟ್ಟಿ ಐಟಮ್ ಏನೂ ತಿನ್ನಬಾರ್ದು ಅಂತ ಹೇಳಿದರು. ಅದೇ ಥರನೇ ಫಾಲೋ ಮಾಡಿದ್ದೆ. ಬುಧವಾರ ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿ ಹೋದ್ವಿ. ನಾನು, ನಮ್ಮ ಹಸ್ಬೆಂಡು, ನಮ್ಮಮ್ಮ ಮತ್ತು ನಮ್ಮತ್ತೆ, ನನ್ನ ಮಗ ಎಲ್ಲರೂ ಹೋಗಿದ್ವಿ. ನಮ್ಮ ಮಾವ ಆಮೇಲೆ ಬಂದರು delivery ಆದಮೇಲೆ. ಎಲ್ಲ ಅಡ್ಮಿಷನ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಕೈಗೆಲ್ಲ ಡ್ರಿಪ್ಸ್ ಎಲ್ಲ ಹಾಕಿ ಕೈಗೆಲ್ಲ ಡ್ರಿಪ್ಸ್ ಹಾಕಿ ಗ್ಲೂಕೋಸ್ ಎಲ್ಲ ಹಾಕಿ ಮತ್ತು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮತ್ತು ಓ ಟಿಗೆ ಶಿಫ್ಟ್ ಮಾಡಿದ್ರು ಆಪ್ರೇಷನ್ ಥಿಯೇಟ್ರಿಗೆ. ತುಂಬಾ ಭಯ ಆಗ್ತಾಯಿತ್ತು ಎರಡನೇ ಪ್ರೆಗ್ನೆನ್ಸಿ ಆಗಿದ್ದರೂ ಕೂಡ. ಹೇಗಿದ್ದರೂ ಆಪ್ರೇಷನ್ ಥಿಯೇಟ್ರಿಗೆ ಎಲ್ಲ ಶಿಫ್ಟ್ ಮಾಡಿದ್ರು. ಆಮೇಲೆ ಟೈಮ್ ಬಂದು ಹತ್ತುವರೆ ಒಳಗಡೆ ಚೆನ್ನಾಗಿದೆ ಅಂತ ಹೇಳಿದ್ರು. ಡಾಕ್ಟರ್ ಫಸ್ಟೇ ಹೇಳಿದರು, ಕೇಳ್ಕೊಂಬನ್ನಿ ಟೈಮಿಂಗ್ಸು ಅಂತ ಹೇಳಿದರು. ಆಮೇಲೆ ಡೇಟು ಕೂಡ ಚೆನ್ನಾಗಿತ್ತು ಮತ್ತು ಟೈಮು ಕೂಡ ಚೆನ್ನಾಗಿತ್ತು. ಒಂಬತ್ತುವರೆಯಿಂದ ಹತ್ತುವರೆ ಒಳಗಡೆ ಚೆನ್ನಾಗಿದೆ ಅಂತ ಹೇಳಿದ್ರು. ಮತ್ತು ಎಲ್ಲಿ ಲೇಟಾಗೋಗುತ್ತೋ ಅಂತ ಅಂದ್ಕೊಂಡಿದ್ವಿ, ರಾಹುಕಾಲ ಸ್ಟಾರ್ಟ್ ಆಗುತ್ತೆ ಅಂತ. ಬಟ್ ಆ ಥರ ಏನೂ ಆಗಿಲ್ಲ. ಡಾಕ್ಟರ್ ಬೇಗ ಬಂದರು, ಬಂದು ಬೇಗನೆ delivery ಕೂಡ ಮಾಡಿದ್ರು. ತುಂಬಾ ಖುಷಿ ಆಯಿತು. ಡಾಕ್ಟರ್ ಮಾತಾಡಿಸ್ಕೊಂಡೇ delivery ಮಾಡ್ತಾಯಿದ್ರು. ಯಾವ ಮಗು ಬೇಕು, ಇದು ಫಸ್ಟ್ನೇ ಪ್ರೆಗ್ನೆನ್ಸಿನ ಸೆಕೆಂಡ್ನೇ ಪ್ರೆಗ್ನೆನ್ಸಿನ ಅಂತ ಎಲ್ಲ ಕೇಳಿಕೊಂಡು, ಏನು ತಿಂದೆ ನೆನ್ನೆ ಎಲ್ಲನೂ ಅಂತ ಎಲ್ಲ ಕೇಳಿಕೊಂಡು delivery ಮಾಡ್ತಾಯಿದ್ರು. ತುಂಬಾ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ ಡಾಕ್ಟರ್ ಮಾತ್ರ. ಆಮೇಲೆ ಎಲ್ಲನೂ delivery ಪ್ರೊಸೀಜರ್ ಎಲ್ಲ ನಡೀತಾ ಇತ್ತು. ಮತ್ತು ಎಲ್ಲ ಡಾಕ್ಟರ್ಸು ಮತ್ತು ಸ್ಟಾಫ್ಸು ಎಲ್ಲ ಮಾತಾಡಿಕೊಂಡೇ delivery ಮಾಡ್ತಾಯಿದ್ರು. ಆಮೇಲೆ ಫೈನಲಿ ನನಗೆ delivery ಆಯಿತು. ಹತ್ತು ಹದಿನಾಲ್ಕಕ್ಕೆ delivery ಆಯಿತು. ನನಗೆ ನನ್ನ ಮಗಳು ಹುಟ್ಟಿದ್ಲು ಹತ್ತು ಹದಿನಾಲ್ಕಕ್ಕೆ. ತುಂಬಾ ಖುಷಿಯಾಯಿತು. ಡಾಕ್ಟರ್ ಕಾವ್ಯ ನಿನಗೆ ಗರ್ಲ್ ಬೇಬಿ ಆಗಿದೆ ಅಂತ ಹೇಳಿದ್ರು. ಗರ್ಲ್ ಬೇಬಿ ಆಗಿದೆ, ಆಪ್ರೇಷನ್ ಮಾಡಿಬಿಡ್ತೀನಿ ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ಆಮೇಲೆ ಹಸ್ಬೆಂಡನ್ನು ಎಲ್ಲ ಕರೆದು ಮತ್ತು ಸಿಗ್ನೇಚರ್ ಎಲ್ಲ ತಗೊಂಡು ಮತ್ತು ಆಪ್ರೇಷನ್ನು ಕೂಡ ಮಾಡಿಬಿಟ್ರು. ಆಪ್ರೇಷನ್ ಕೂಡ ಮಾಡಿಬಿಟ್ರು. ಹಾಗೆ ಫ್ಯಾಮಿಲಿ ಪ್ಲಾನಿಂಗ್ ಆಪ್ರೇಷನ್ನು. ತುಂಬಾ ಖುಷಿಪಟ್ಟರು ಎಲ್ಲರೂ. ಹೆಣ್ಮಗು ಆಗಬೇಕು ಅಂತಲೇ ಅಂದ್ಕೊಂಡಿದ್ವಿ. ಫೈನಲಿ ಆ ದೇವರು ನಮಗೆ ಹೆಣ್ಮಗುನ ಕೊಟ್ಟರು. ತುಂಬಾ ಹ್ಯಾಪಿಯಾಗಿ ಫೀಲ್ ಆಯಿತು.
ಡಾಕ್ಟರ್ ಎಲ್ಲನೂ ತುಂಬಾ ಖುಷಿಯಾಗಿರಬೇಕು ಅಲ್ವಾ ಅಂತ ಹೇಳಿದ್ರು. ಹೌದು ಮೇಡಮ್, ತುಂಬಾ ಖುಷಿಯಾಗಿದೆ ಅಂತ ಹೇಳಿದ್ವಿ. ಮತ್ತು ಎಲ್ಲನೂ ಪ್ರೊಸೀಜರ್ ಎಲ್ಲ ನಡೀತಾ ಇತ್ತು. ಪ್ರೊಸೀಜರ್ ಎಲ್ಲ ಆದಮೇಲೆ ಆಮೇಲೆ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ನಂದು ಇನ್ನೂ ಟೈಮ್ ಇತ್ತು, ನಂದು ಫೆಬ್ರವರಿ ಟ್ವೆಂಟಿ ಸೆವೆಂತು ಇದ್ದಿದ್ದು. ಬಟ್ ಸ್ಕ್ಯಾನಿಂಗ್ ಪ್ರಕಾರ ನನಗೆ thirty eight weeks already complete ಆಗಿತ್ತು. ಅದರಿಂದ ಡಾಕ್ಟರು ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳಿ delivery ಮಾಡಿದ್ದು. ಫೈನಲಿ ನಮ್ಮ ಲೈಫ್ಗೆ ನನ್ನ ಮಗಳು ಬಂದಳು, ತುಂಬಾ ಖುಷಿ ಆಯಿತು. ಹುಟ್ಟಿದಾಗ ನನ್ನ ಮಗಳು ಮೂರು ಕೆ ಜಿ ಇನ್ನೂರು ಗ್ರಾಮ್ ಇದ್ಲು, ತುಂಬಾ ಹೆಲ್ದಿಯಾಗಿ ಹುಟ್ಟಿದ್ಲು. ಬುಧವಾರ ನನಗೆ ಡೇ delivery ಆಗಿದ್ದರಿಂದ ನನಗೆ ಡಿಸ್ಚಾರ್ಜು ಸಿಕ್ಸ್ತ್ ಡೇ ಆಯಿತು, ಅಂದರೆ ಭಾನುವಾರ ಆಯಿತು. ಭಾನುವಾರ ಮಧ್ಯಾಹ್ನಕ್ಕೆಲ್ಲ ಮನೆಗೆ ಬಂದ್ವಿ. ಒಂದು ಖುಷಿ ವಿಷಯ ಏನು ಅಂದರೆ, ಬುಧವಾರ ನನ್ನ ಮಗ ಹುಟ್ಟಿದ್ದು ಬುಧವಾರ, ನನ್ನ ಮಗಳು ಹುಟ್ಟಿದ್ದು ಕೂಡ ಬುಧವಾರ. ತುಂಬಾ ಖುಷಿ ಆಯಿತು. ಅದಕ್ಕೋಸ್ಕರನೇ ನಾನು ಬುಧವಾರ delivery ಮಾಡಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿ ಬುಧವಾರನೇ delivery ಆಯಿತು. ಇನ್ನೊಂದು ಸಲ ಹೇಳ್ತೀನಿ, ನನಗೆ ಆಗಿದ್ದು ಸಿ ಸೆಕ್ಷನ್ ಮತ್ತು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಕೂಡ ಆಯಿತು. ನನ್ನ ಮಗಳ ವೆಯ್ಟ್ ಬಂದು ಮೂರು ಕೆ ಜಿ ಇನ್ನೂರು ಗ್ರಾಮ್ ಇದ್ಲು. ತುಂಬಾ ಹೆಲ್ದಿಯಾಗಿ delivery ಕೂಡ ಆಯಿತು. ಫೈನಲಿ ಮನೆಗೆ ಕೂಡ ಬಂದು ಮತ್ತು ತೊಟ್ಟಿಲು ಶಾಸ್ತ್ರ ಮತ್ತು ನಾಮಕರಣ ಶಾಸ್ತ್ರ ಎರಡೂ ಆಯಿತು. ಅದರ vlog ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ನೆಕ್ಸ್ಟ್ vlog ಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಈ ವಿಡಿಯೋ ಕ್ಲಿಪ್ಪಿಂಗು ಭಾನುವಾರ ಅಂದರೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಮೇಲೆ ಆರತಿ ಎಲ್ಲ ತೆಗೆದು ಮನೆ ಒಳಗಡೆ ಕರ್ಕೊಂಡ್ರು, ಆವಾಗ ತೆಗ್ದಿರೋ ಕ್ಲಿಪ್ಪಿಂಗು. ನೋಡ್ಬೋದು, ಎಲ್ಲ ಫುಲ್ಲು ಪ್ಯಾಕ್ ಆಗಿದ್ದೀನಿ. ಸ್ವೆಟರು, ಸ್ಕಾರ್ಫು, ಸಾಕ್ಸು ಎಲ್ಲ ಹಾಕ್ಕೊಂಡು. ಬಾಣಂತಿ ಅಂದ್ರೇ ಹಾಗೆ ಅಲ್ವಾ, ಫುಲ್ಲು ಬೆಚ್ಚಕ್ಕೆ ಇರಬೇಕು ಈ ಟೈಮಲ್ಲಿ. ನಾವೆಷ್ಟು ಸೇಫ್ಟಿಯಾಗಿ ಇರ್ತೀವೋ ಮುಂದೆ ಅಷ್ಟೇ ಆರೋಗ್ಯವಾಗಿ ಇರ್ತೀವಿ ನಾವು. ಸನ್ನಿ ಆಗೋದಾಗಲಿ ಮತ್ತು ಕೋಲ್ಡ್ ಆಗೋದಾಗಲಿ ಏನೂ ಆಗಲ್ಲ ಈ ಟೈಮಲ್ಲಿ ಪ್ರಿಕಾಷನ್ಸ್ ತಗೊಳ್ಳೋದ್ರಿಂದ. ನಾವು ಈ ಟೈಮಲ್ಲಿ ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ತುಂಬಾ ಹೆಲ್ತ್ ಇಶ್ಯೂಸ್ನ ಫೇಸ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ತುಂಬಾ ಹುಷಾರಾಗಿ ಬಾಣಂತಿ ಟೈಮಲ್ಲಿ ಇರಬೇಕಾಗುತ್ತೆ.
ಇವಾಗ ಊಟ ತಗೊಂಬಂದಿದ್ದಾರೆ ಅಮ್ಮ, ಊಟ ಮಾಡಬೇಕು. ಅನ್ನ ಮತ್ತು ಮಟನ್ ಸಾಂಬಾರು, ತಲೆ ಮಟನ್ ಸಾಂಬಾರು ತುಂಬಾ ಒಳ್ಳೆಯದು ಬಾಣಂತಿಗೆ. ಮಿಲ್ಕ್ ಪ್ರೊಡಕ್ಷನು ತುಂಬಾ ಚೆನ್ನಾಗಿ ಆಗುತ್ತೆ ಇದರಿಂದ. ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ನನ್ನ delivery story vlog. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ದರೂ ಕಮೆಂಟ್ ಮಾಡಿ. Thank you for watching. See you in next video.